ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳು. ಮೊದಲಿಗೆ ಮೇಷರಾಶಿ. ಇಂದು ಅನುರಾಧ ನಕ್ಷತ್ರ ಇದ್ದು ಅದರ ಅಧಿಪತಿ ಶನಿಯಾಗಿರುತ್ತಾನೆ. ಆದ್ದರಿಂದ ಎಲ್ಲ ರಾಶಿಯವರಿಗೂ ಅತಿ ಹೆಚ್ಚಾಗಿ ಪರಿಣಾಮ ಇರುವ ಸಾಧ್ಯತೆಗಳಿರುತ್ತವೆ. ಹೀಗಾಗಿ ಶನೇಶ್ವರನ ಪೂಜೆ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ಮೇಷರಾಶಿಯವರಿಗೆ ಕಷ್ಟಕರ ದಿನ ಅಂತ ಹೇಳ್ಬೋದು. ಮುಖ್ಯವಾಗಿ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಹೋಗಬೇಡಿ. ಮನಸ್ಸಿಗೆ ಸ್ವಲ್ಪ ನೋವು, ಕ್ಲೇಶ ಉಂಟಾಗುವ ಸಾಧ್ಯತೆಗಳಿವೆ. ಯಾರ ಸಹಕಾರ ಕೂಡ ನಿಮಗೆ ಪ್ರಾಪ್ತಿಯಾಗೋದಿಲ್ಲ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಅತ್ಯುತ್ತಮ ದಿನವಾಗಿದ್ದು ಎಲ್ಲ ರೀತಿಯಿಂದಲೂ ಸಹಕಾರ ಪ್ರಾಪ್ತಿಯಾಗುತ್ತದೆ. ಮನೆಯಲ್ಲಿ ಅಕ್ಕರೆ, ದಾಂಪತ್ಯ ಜೀವನದಲ್ಲಿ ನೆಮ್ಮದಿ, ಪಾರ್ಟ್ನರ್ಶಿಪ್ ಬಿಸ್ನೆಸ್ ವ್ಯವಹಾರದಲ್ಲೂ ಯಶಸ್ಸಿದೆ. ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರುವವರಿಗೆ ಸ್ವಲ್ಪ ಕಷ್ಟಕರವಾದ ದಿನ ಇರುತ್ತದೆ. ಆದರೂ ಕೂಡ ಸಾಮಾಜಿಕ ಕೆಲಸದಲ್ಲಿ ಜಯ ಕಾಣುತ್ತೀರಿ. ಶತ್ರುಬಾಧೆ ಸ್ವಲ್ಪ ಕಾಡಬಹುದು. ಆರೋಗ್ಯ ವಿಚಾರದಲ್ಲಿ ಗಮನ ಇರಲಿ. ಕಟಕ ರಾಶಿ. ಕಟಕ ರಾಶಿಯವರಿಗೆ ಇಂದು ಬುದ್ಧಿವಂತಿಕೆ ಬಹಳಷ್ಟು ಹೆಚ್ಚಾಗಿರುತ್ತದೆ. ಬಹಳಷ್ಟು ಯಶಸ್ಸು ಲಾಭವನ್ನು ನೀವು ನೋಡಬಹುದು. ಇಂದು ಮನಸ್ಸಿಗೆ ಕ್ಲೇಶ ಇರುತ್ತದೆ. ಪ್ರೀತಿ, ಪ್ರೇಮ, ದಾಂಪತ್ಯ ವಿಚಾರದಲ್ಲಿ ಮನಸ್ಸಿಗೆ ಬಹಳಷ್ಟು ಬೇಸರ ಆಗುತ್ತೆ. ಸಿಂಹರಾಶಿ. ಸಿಂಹರಾಶಿಯವರಿಗೆ ನಾನಾ ರೀತಿಯ ಯೋಚನೆಗಳು ಬಂದು ಕಾಡುತ್ತವೆ. ಮುಖ್ಯವಾಗಿ ನಿರ್ಧಾರದಲ್ಲಿ ಒಳ್ಳೆಯ ದಿನ ಅಲ್ಲ. ಯಾವುದೇ ರೀತಿಯ ಒಡನಾಟದಲ್ಲಿ ನೀವು ಜಾಗರೂಕತೆಯಿಂದ ಇರಬೇಕು. ಕೋರ್ಟ್ ಕಚೇರಿ ವ್ಯವಹಾರದಲ್ಲಿ ಜಾಗೃತೆಯಿಂದ ಕೆಲಸ ಮಾಡಬೇಕು. ಕನ್ಯಾ ರಾಶಿ. ಇವರಿಗೆ ಅತ್ಯುತ್ತಮವಾದ ದಿನವಾಗಿದೆ. ಎಲ್ಲ ಕಡೆಯಲ್ಲೂ ನೀವು ನೆಮ್ಮದಿಯನ್ನ ಕಾಣುತ್ತೀರಿ. ಬಂಧು ಮಿತ್ರರು ಎಲ್ಲರೂ ನಿಮ್ಮನ್ನು ಸಂತೋಷವಾಗಿ ನೋಡಿಕೊಳ್ತಾರೆ. ಮುಖ್ಯವಾದ ಕೆಲಸ ಕಾರ್ಯದಲ್ಲಿ ಯಶಸ್ಸು ಸಿಗುತ್ತದೆ. ಮುಖ್ಯವಾದುದನ್ನು ಇವತ್ತು ನೀವು ನೋಡಬಹುದು. ತುಲಾರಾಶಿ. ತುಲಾರಾಶಿಯವರು ಸಂಸಾರದ ವಿಚಾರದಲ್ಲಿ ನಾನಾ ರೀತಿಯ ಯೋಚನೆಗಳು ಇರುತ್ತವೆ. ಆರ್ಥಿಕ ಸುಭದ್ರತೆಯ ಬಗ್ಗೆ ಯೋಚನೆಗಳು ಕಾಡಬಹುದು. ಯೋಚನೆ ಇಲ್ಲದೆ ದಿನವನ್ನು ಕಳೆಯಲು ಪ್ರಯತ್ನಿಸಿ. ವೃಶ್ಚಿಕ ರಾಶಿ. ಉತ್ತಮ ದಿನ. 2-3 ದಿನಗಳಲ್ಲಿ ಇದ್ದ ಕ್ಲೇಶ ಎಲ್ಲ ಮಾಯ ಆಗುತ್ತೆ. ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಧನುಸು ರಾಶಿ. ಅತ್ಯುತ್ತಮವಾದಂಥ ದಿನ. ಆಧ್ಯಾತ್ಮಿಕವಾಗಿ ಮುಂದಿಟ್ಟು ಹೋದಾಗ ಒಳ್ಳೆ ಫಲ ಇದೆ. ಮಿತ್ರತ್ವದಲ್ಲಿ ಒಡಕು ಕಾಣಬಹುದು. ಮನಸ್ಸಿಗೆ ಸ್ವಲ್ಪ ಕ್ಲೇಶ ಉಂಟಾಗುತ್ತೆ. ಮಕರ ರಾಶಿ. ಅತ್ಯುತ್ತಮ ದಿನ ಮಕರ ರಾಶಿಯವರಿಗೆ. ಕೆಲಸದಲ್ಲಿ, ವ್ಯವಹಾರದಲ್ಲಿ ಯಶಸ್ಸು ಇದೆ. ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ಧನದ ಆಗಮನ ಕೂಡ ಇರುತ್ತದೆ. ಕುಂಭರಾಶಿ. ಕುಂಭರಾಶಿಯವರಿಗೆ ಕಾರ್ಯಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಯಶಸ್ಸಿದೆ. ಮನೆಯ ಜವಾಬ್ದಾರಿ ಹಾಗೂ ಕೆಲಸ ಕಾರ್ಯದ ಜವಾಬ್ದಾರಿಯನ್ನು ಸಮತೋಲನದಲ್ಲಿಟ್ಟು ನಡೆಯಬೇಕಾಗುತ್ತದೆ. ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವರಿಗೆ ಹಿಂದಿನ 3-4 ದಿನಗಳಲ್ಲಿ ಇದ್ದ ಮನಸ್ಸಿನ ಕ್ಲೇಶ ಮಾಯವಾಗುತ್ತೆ. ಉತ್ತಮ ದರ್ಶನ ಪ್ರಾಪ್ತಿಯಾಗುತ್ತದೆ. ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಭಾಗ್ಯೋದಯವಾದ ದಿನ. ನವರಾತ್ರಿ ಉತ್ಸವದ ಈ ದಿನ ಎಲ್ಲ ರಾಶಿಯವರಿಗೂ ದೇವಿಯ ಆರಾಧನೆ ಒಳ್ಳೆಯದನ್ನು ನೀಡುತ್ತದೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.